ನಮಸ್ತೆ ಗೆಳೆಯರೇ, welcome to Sadhana Naveen Science Academy. ಇವತ್ತಿನ ಮಾಹಿತಿ, ದೇವರಾಜು ಅರಸು ಕಲ್ಯಾಣ ಸಮಾಜ ಕಲ್ಯಾಣ ಇಲಾಖೆಯ ವತಿಯಿಂದ ಸ್ವಯಂ ಉದ್ಯೋಗ ಮಾಡುವ ಯುವಕರಿಗೆ ಒಂದು ಶುಭ ಸುದ್ದಿ. ದೇವರಾಜು ಅರಸು ಕಲ್ಯಾಣ ಇಲಾಖೆಯಿಂದ ಸ್ವಯಂ ಉದ್ಯೋಗ ಮಾಡುವಂತಹ ವಿದ್ಯಾರ್ಥಿಗಳಿಗೆ ಅಥವಾ ಯುವಕರಿಗೆ ಅಥವಾ ಪೋಷಕರಿಗೆ ಸರ್ಕಾರದಿಂದ ಐವತ್ತು ಸಾವಿರ ರೂಪಾಯಿಗಳ ಸಾಲ ದೊರೆಯುತ್ತದೆ. ಅದು ಮೂವತ್ತು ಪರ್ಸೆಂಟ್ ಅಥವಾ ಹತ್ತು ಸಾವಿರ ರೂಪಾಯಿಗಳ ಸಬ್ಸಿಡಿ ಸಹಾಯಧನದೊಂದಿಗೆ. ದಯವಿಟ್ಟು ಯಾರಾದರೂ ಸ್ವ ಸ್ವ ಉದ್ಯೋಗ, ಸೆಲ್ಫ್ ಎಂಪ್ಲಾಯ್ಮೆಂಟ್ ಮಾಡುವ ಉದ್ದೇಶವಿದ್ದರೆ ಈ ಇಲಾಖೆಯ ಅಡಿಯಲ್ಲಿ ಸಿಗುವ ಸೌಲಭ್ಯವನ್ನು ಪಡೆದುಕೊಳ್ಳಿ. ಷರತ್ತುಗಳು ಏನು ಎಂದು ಇಲಾಖೆಯ ವೆಬ್ಸೈಟ್ನಲ್ಲಿ ಹೋಗಿ ಅಥವಾ ಇಲಾಖೆಯ ಅಧಿಕಾರಿಗಳನ್ನು ಸಂದರ್ಶಿಸಿ, ಸಂಪರ್ಕಿಸಿ, ಷರತ್ತುಗಳನ್ನು ತಿಳಿದು ಅದಕ್ಕೆ ಬೇಕಾದಂತಹ ಇಲಾಖೆಯ ಪತ್ರಗಳನ್ನು ತಯಾರಿಸಿಕೊಟ್ಟು ಸಾಲ ಪಡೆದುಕೊಳ್ಳಬಹುದು. ಇದರ ಸದು ಸದುಪಯೋಗ ಮಾಡಿಕೊಳ್ಳಿ. ನಿಮಗೆ ಈ ಮಾಹಿತಿ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.